ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ನನ್ನ ಹೆಸರು ಜಯರಾಮು ಅಂತ. ನಾನು ಇಲ್ಲಿಗೆ ಬಂದು ಮೂರುವರೆ ವರ್ಷ ಆಯಿತು. ಈ janasnehi ಯೋಗ ಯೋಗೇಶ್ವರ ಆಶ್ರಮಕ್ಕೆ ಬಂದು ನಾನು ಅಲ್ಲೇ ನನ್ನ ಇದ್ದರೆ ಇಂಡಿಕಾ ಕಾರ್ನಲ್ಲಿ ನನ್ನ ಜೀವನ ಇಷ್ಟೊತ್ತಿಗೆ ಇರ್ತಾ ಇರಲಿಲ್ಲ. ನನ್ನ ಜೀವನದಲ್ಲಿ ನಾನು ತುಂಬ ನೊಂದಿದ್ದೀನಿ. ಆವತ್ತಿಂದ ಇವತ್ತಿನವರೆಗೂ ತುಂಬ ಚೆನ್ನಾಗಿದ್ದೀನಿ. ಆದರೆ ಇವತ್ತು ಒಂದು ಸ್ವಲ್ಪ ಕಣ್ಣು ಕಾಣ್ತಾ ಇಲ್ಲ. ನಿಮ್ಮ ಅಣ್ಣ ಕಳಿಸ್ತೀನಿ ಆಸ್ಪತ್ರೆಗೆ ಅಂತ ಹೇಳಿದ್ದಾರೆ. ಬಟ್ ಇವಾಗ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ.
ಮೂರು ವರ್ಷದಿಂದ ಇಲ್ಲಿದ್ದೀರಲ್ಲ, ಹೇಗಿದೆ ashrama?
ಹಾಂ, ashrama ತುಂಬ ಚೆನ್ನಾಗಿದೆ. ಯಾರು ಏನು ಮಾತಾಡೋಂಗಿಲ್ಲಪ್ಪ.
ಹಾಂ
ಯಾವ ವಿಷಯದಲ್ಲಿ ಏನು ತಿನ್ನುವ ವಸ್ತು ಆಗಲಿ, ಊಟ ಮಾಡೋದಾಗಲಿ, ಒಂದು ಮಲಗೋದಾಗಲಿ, ಒಂದು ಬಟ್ಟೆ ಆಗಲಿ, ಒಂದು ಸ್ನಾನ ಮಾಡೋದು, ಯಾವುದಕ್ಕೂ ತೊಂದರೆ ಇಲ್ಲಪ್ಪ.
ಹಾಂ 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 ಎಷ್ಟು ವರ್ಷ ಆಯ್ತು ಇಲ್ಲಿಗೆ ಬಂದು ತಾವು?
ನಮ್ಮ ಮೂರುವರೆ ವರ್ಷ ಆಯಿತು ವರ್ಷ ಆಯಿತು ಅಲ್ಲೇ ಇದ್ದರೆ ಇನ್ನು ಆರು ತಿಂಗಳು ಇರ್ತಾ ಇರಲಿಲ್ಲಪ್ಪ.
ಮೂರು ಮೂರುವರೆ ವರ್ಷ ಆಯಿತು. ಅಲ್ಲೇ ಇದ್ದಿದ್ರೆ ಹೇಗಿರ್ತಿದ್ರಿ, ಇಲ್ಲಿದ್ದೀರ?
ಇಷ್ಟೊತ್ತಿಗೆ ಹೋಗಿ ಮೂರು ವರ್ಷ ಆಗೋಗ್ಬಿಡುತ್ತೆ.
ಹಾಂ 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 ಏನು ಅನ್ನಿಸ್ತಾ ಇದೆ ನಮ್ಮ ಆಶ್ರಮದ ಬಗ್ಗೆ?
ನಮ್ಮ ಆಶ್ರಮದ ಬಗ್ಗೆಲಿ ಬೆಳ್ ಮಡ್ಚಂಗಿಲ್ಲಪ್ಪ. ashrama ಮಾತ್ರ ಈ ಥರ ashrama ಸಿಕ್ಕಿರಲಿಲ್ಲ ಅಂದರೆ ಈಗ ಬೇರೆ ಆಶ್ರಮದಲ್ಲಿದ್ದರೆ ಇಷ್ಟೊತ್ತಿಗೆ ಯಾವಾಗಲೂ ಹೋಗ್ಬಿಡ್ಬೇಕಾಯ್ತು.
ಹಾಂ,
ಆದರೆ ಈ ಆಶ್ರಮದಲ್ಲಿ ತುಂಬ ಖುಷಿಯಾಗಿದ್ದೇನಪ್ಪ.
ಖುಷಿಯಾಗಿದ್ದೀರಾ? ಹ್ಞೂ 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 ಫ್ಯಾಮಿಲಿಯವ್ರು ನೆನಪಾಗುತ್ತಾ?
ಫ್ಯಾಮಿಲಿ ನೆನಪಾದ್ರೆ ಏನು ತಂದು ಏನು ಮಾಡ್ಕೊಂತಪ್ಪ, ಯೋಚನೆ ಮಾಡೋದು ಸುಮ್ಮನೆ.
ಹ್ಞೂ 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 ಒಟ್ನಲ್ಲಿ ಖುಷಿಯಾಗಿದ್ದೀರಾ?
ಖುಷಿಯಾಗಿದ್ದೇನಪ್ಪ, ಹ್ಯಾಪಿಯಾಗಿದ್ದೀನಿ, ನನಗೇನು ತೊಂದರೆ ಇಲ್ಲಪ್ಪ. ಕಣ್ಣಿಂದ ಒಂದು ಸ್ವಲ್ಪ ಪ್ರಾಬ್ಲಮ್.
ಹಾಂ, ಕಣ್ಣಿಂದು ರೆಡಿ ಮಾಡ್ಸೋಣ. ಮೂರು ವರ್ಷಗಳ ಹಿಂದೆ ಹೆಂಗಿದ್ರಿ ಗೊತ್ತಾ ತಾವು?
ನಾನು ನೋಡಿದೆ ಕಾರಣ ನಾನು ನಾವು ಕಾರಲ್ಲಿ ಅವತ್ತು ನೀವು ನೋಡಿದ್ರಲ್ಲಪ್ಪ,
ಎಷ್ಟು ಕಷ್ಟಪಟ್ಟಿದ್ರಿ ಆ ಕಾರಲ್ಲಿ? ಹಾಂ
ಅವತ್ತಿನ ಜೀವನ ನೋಡಿದ್ರೆ ಇಷ್ಟು ಬದುಕ್ತೀರ ಅಂತ ನನ್ನ ಕನಸಲ್ಲೂ ನೆನಪಿರಲಿಲ್ಲ.
ಹಾಂ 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 ಈಗ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ?
ಚೆನ್ನಾಗಿದ್ದೇನಪ್ಪ, ತುಂಬ ಖುಷಿಯಾಗಿದ್ದೀನಿ.
ಕಣ್ಣು ಸ್ವಲ್ಪ ಪ್ರಾಬ್ಲಮ್ ಅಲ್ವಾ?
ಪ್ರಾಬ್ಲಮ್ ಅಷ್ಟಪ್ಪ.
ಆಯಿತು, ತೋರ್ಸೋಣ. ಹಾಂ, ಸರಿನಾ?
ಆಯ್ತಪ್ಪ.
ಆಯಿತು, ಜನಕ್ಕೆ ಏನು ಹೇಳ್ತೀರಾ?
ಜನಕ್ಕೆ ಏನು ಹೇಳ್ತಾರೆ ಅಂದರೆ, ಆ ಥರ ಈ ಥರ ashrama ಸಿಕ್ಕಬೇಕು ಅಂದರೆ ಎಲ್ಲೂ ಇಲ್ಲ.
ಹ್ಞೂ
ಯೋಗೇಶನಂತ ಕೋಟಿಗೊಬ್ಬ ಅಣ್ಣ ಸಿಕ್ಕಬೇಕು ಅಂದ್ರೆ ಭಾಳ ಕಷ್ಟ ಇದೆ. ಅವರು ಇರೋದ್ರಿಂದ ನನ್ನ ಜೀವನ ತುಂಬ ಚೆನ್ನಾಗಿದ್ದೀನಿ.
ಎಷ್ಟು ಜನ ಇದ್ದಾರೆ ಇಲ್ಲಿ?
ಇಲ್ಲಿ ನೂರ ಮೂವತ್ತೈದು ಜನ ಇದ್ದಾರೆ.
ಹಾಂ
ಬಟ್ ಎಲ್ಲರೂ ಒಂದೇ ಥರ ನೋಡ್ತಾರೆ. ಅವರೊಂಥರ ಇವರೊಂಥರ ಅನ್ನೋ ದ್ವೇಷ ಭಾವನೆ ಇಲ್ಲ.
ಹ್ಞೂ
ಯಾರನ್ನು ಕಾಣಲಿಲ್ಲ, ಏನಾಯ್ತು ಎತ್ತ ಏನು ಹುಡುಕ್ತಾರೆ, ಏನಾಗಿದೆಯಪ್ಪ ನೀವು ಕಳಿಸ್ಕೊಡ್ತೀನಿ ಹೇಳ್ತಾರೆ, ಕಳಿಸ್ಕೊಡ್ತಾರೆ. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರಪ್ಪ, ನನಗೇನು ತೊಂದರೆ ಇಲ್ಲಪ್ಪ.
ಹ್ಞೂ ಕಣ್ಣೊಂದು ಪ್ರಾಬ್ಲಮ್ ಇದೆ, ಸರಿ ಮಾಡ್ಸೋಣ ಆಯಿತಾ?
ಇದೊಂದು ಪ್ರಾಬ್ಲಮ್ ಅಷ್ಟೇ ಅಷ್ಟಪ್ಪ. ಆಯ್ತಪ್ಪ, ಆಯಿತು
ಆಯಿತು, ಒಳ್ಳೇದಾಗಲಿ ನಿಮಗೆ.
ಆಯಿತು ಆಯಿತು ತಂದೆ, ನೀವಿರ್ಬೇಕು. ನಾನು ಏನಪ್ಪ ಮಾಡಲಿ, ನೀವಿದ್ದಿರಲ್ಲ ಏನಿದ್ದಾರೆ
ಹ್ಞೂ ನಾನಲ್ಲ, ಹಿಂದೆಗಡೆ ಭಗವಂತ ಇದ್ದಾರೆ ನೋಡಿ.
ಭಗವಂತ ಅವರಿಂದ ಅವರು ನಿಂತಿದ್ದಾರೆ ಅಷ್ಟೇಪ್ಪ. ಜೀವನ ನಿಮ್ಮದು ಅಷ್ಟೇ.
ಹ್ಞೂ ಅವ್ರಿಲ್ದೇ ಅವ್ರಿಲ್ದೇ ಇದ್ರೆ ನನ್ನ ಕೈಲಿ ಏನಾಗುತ್ತೆ?
ನೀವು ನೀವಿದ್ರೇ ಕಣಪ್ಪ ಎಲ್ಲ. ಅವರು ನಿಮ್ಗೆ ಹೇಳ್ತಾರೆ, ಅವ್ರು ಹೇಳಿದ್ರೆ ನೀವು ಮಾಡ್ತೀರ ಅಷ್ಟೆ.
ಹ್ಞೂ
ಬಟ್ ಅವ್ರ ಮುಂದೆ ಅವ್ರ ಹಿಂದೆ ನೀವು ಭಾವನೆ ತೋರಿಸ್ತಾರೆ ಅಷ್ಟೇ. ನೀವು ಅದನ್ನು ಆಯ್ತಪ್ಪ ನಾನು ಮಾಡಿ ತೋರಿಸ್ತೀನಿ ಅಂತ ನೀವು ತೋರಿಸ್ತೀರ.
ಹ್ಞೂ
ನೀವಿರೋದ್ರಿಂದ ಅದು ಆ ಜನ್ಮತ್ಮ ಇರೋದ್ರಿಂದ ಎಲ್ಲನೂ ಸುಗಮವಾಗಿ ನಡೀತಾ ಇದೆ, ಯಾವುದೂ ತೊಂದರೆ.
ಎರಡೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಆಶ್ರಮದ ಬಗ್ಗೆ ಏನು ಹೇಳ್ತೀರಾ?
ಎರಡೇ ಮಂತಲ್ಲಿ ಹೇಳ್ಬೇಕು ಅಂದ್ರೆ ಕೋಟಿಗೊಬ್ಬ ನಿಮ್ಮಂಥ ಯೋಗೇಶಣ್ಣ ಇರೋದ್ರಿಂದ ಯಾವುದಕ್ಕೂ ಏನು ಕಾರಣಕ್ಕೆ ಬಂದರೂ ಯಾವುದೂ ತೊಂದರೆ ಇಲ್ಲಪ್ಪ.
ಹ್ಞೂ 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 ಧನ್ಯವಾದಗಳಣ್ಣ, ನೀವು ನಮ್ಮ ಮೇಲೆ ಅಷ್ಟು ನಂಬಿಕೆ ಇಟ್ಟಿರೋದಕ್ಕೆ.
ನಾನು ನಂಬಿಕೆ ಅಲ್ಲಪ್ಪ, ನನ್ನ ಜೀವನ ಇಲ್ಲಿ ಮುಗಿಯೋವರೆಗೂ ನಿಮ್ಮ ಹತ್ರ ಕೈ ಬಿಡಲ್ಲ.